ನಮ್ಮ ಸಾಧಕಿಯರು ಇದು ಆರೋಗ್ಯದ ಪ್ರತಿಬಿಂಬ.
It's very difficult. ಈಗ ಆಟೋ ಡ್ರೈವ್ ಮಾಡುವಾಗ ಎಷ್ಟೊಂದು ನಿಮಗೆ ಗೊತ್ತು, ಎಷ್ಟೊಂದು ಚಾಲೆಂಜಸ್ ಇದೆ. ತುಂಬ ಟ್ರಾಫಿಕ್ಕು, ಅನ್ರೂಲಿ ಟ್ರಾಫಿಕ್ ಇದೆ, ಯಾರು ಎಲ್ಲ ಕಡೆನೂ ಟ್ರಾಫಿಕ್ ಬರುತ್ತೆ, ಯಾರು ಆ್ಯಕ್ಚುಲಿ ರೂಲ್ಸ್ ಫಾಲೋ ಮಾಡಲ್ಲ. ಆ ಟೈಮಲ್ಲಿ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಲೇಡಿಗೆ ಎಷ್ಟು health ಬಗ್ಗೆನೂ continuously six seven hours drive ಮಾಡ್ತಾಳೆ ಅವಳು. ಅವಾಗ ಬೆನ್ನು ನೋವು ಬರುತ್ತೆ, ಕಾಲು ನೋವು ಬರುತ್ತೆ, ತುಂಬ ಬರುತ್ತೆ. ಸೊ ಈಗ in fact last one and half ಮಂತ್ಸಿಂದ ನಾವು ಮಾತಾಡುವಾಗ ಅವಳು ಹೇಳ್ತಾ ಇದ್ಲು ನನಗೆ, ಕ್ಯಾಲ್ಶಿಯಂ ತಗೊಳ್ತಾಳೆ ಅವಳು, ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸು ಸಪ್ಲಿಮೆಂಟ್ಸ್ ತಗೊಳ್ತಾಳೆ, ಕರೆಕ್ಟಾಗಿ ಊಟ ಮಾಡ್ತಾಳೆ. ಅದೆಲ್ಲ ನಾನು ಹೇಳಿದ್ದೀನಿ, ಕರೆಕ್ಟಾಗಿ ಟೈಮಿಗೆ ಊಟ ಮಾಡು, ನೀರು ಕುಡಿ, ಅದೆಲ್ಲ ಮಾಡಿದರೆ ಅವಳಿಗೆ she is feeling a lot better. ಅವಳು ಏನೇನೋ ಸಪ್ಲಿಮೆಂಟ್ಸ್ ಎಲ್ಲ ತಗೊಳ್ತಾ ಇದ್ದಾರೆ. She is living a very healthy life.
ನಮ್ಮ ಹೆಣ್ಮಕ್ಳು ಆದಷ್ಟು ನಮ್ಮ ಮನೆಯಿಂದನೇ ಊಟ ತೊಗೊಂಬರೋದೇ ಒಳ್ಳೇದು ಅನಿಸುತ್ತೆ. ಏಕೆ ಅಂದರೆ ನಾವು ಹೋಟ್ಲಲ್ಲಿ ಒಂದು ಹತ್ರ ಚೆನ್ನಾಗಿರಲ್ಲ, ಆ ಟೈಮ್ಗೆ ಚೆನ್ನಾಗಿರೋದು ಒಂದು ಪ್ರಶ್ನೆ, ನಾವು ತಿನ್ನೋದೇ ಒಂದು ಪ್ರಶ್ನೆ ಆಗಿದ್ರೆ ಎಲ್ಲೋ ಅಂತ ಬಾಡಿಗೆ ಇಳಿಸಿರ್ತೀರಿ, ಆ ಟೈಮಲ್ಲಿ ಏನಾಗ್ಬಿಡುತ್ತೆ, ಹೋಟ್ಲ್ ಇರೋದಿಲ್ಲ. ಹೋಟ್ಲ್ ಇರೋತಾಗ ಬಾಡಿಗೆ ಇರುತ್ತೆ, ಬಾಟ್ಲಿ ಬಾಡಿಗೆ ನಾವು ಇಳಿಸಿ ಡ್ರಾಪ್ ಮಾಡಿ ಫ್ರೀಯಾಗಿರೋ ಹೊತ್ತಿನಲ್ಲಿ ನಮ್ಗೆ ಹೋಟ್ಲು ಸಿಗಲ್ಲ, ಅದಕ್ಕೋಸ್ಕರ ನಾವು ಹುಡ್ಕೊಂಡು ಹೋಗೋಕ್ಕಾಗಲ್ಲ ಆ ಟೈಮಲ್ಲಿ. ಹಂಗಾಗಿ ಆದಷ್ಟು ನಮ್ಮ ಹೆಣ್ಮಕ್ಳು ಮನೆಯಿಂದನೇ ತರಬೇಕು, ಯಾಕೆ ಹೆಲ್ತ್ಗೂ ಒಳ್ಳೇದಾಗುತ್ತೆ.
ಯಾವುದೇ ಕಾರ್ಯಕ್ಷೇತ್ರವಿರಲಿ, ಪ್ರತಿ ಕೆಲಸಕ್ಕೂ ತನ್ನದೇ ಆದಂತಹ ಅನುಕೂಲ ಹಾಗೂ ಪ್ರತಿಕೂಲ ಅಂಶಗಳು ಇದ್ದೇ ಇರುತ್ತೆ. ಕೆಲಸದ ನಿರ್ವಹಣೆ ಹಾಗೂ ಜವಾಬ್ದಾರಿಗಳ ಮಹಾಪೂರದ ಜೊತೆಗೆ ಆರೋಗ್ಯದ ಆಹಾರದ ಕಾಳಜಿಯನ್ನು ನಿರ್ವಹಿಸೋದು ಅತ್ಯವಶ್ಯಕ. ಹೀಗಾಗಿ ಇಂದಿನ ನಮ್ಮ ಕಾರ್ಯಕ್ರಮದ ಸಾರಥಿ ವಿನೂತಾ ಇವರಿಗೆ ಸೂಕ್ತವಾಗಿ ಬೇಕಾಗಿರುವಂತಹ ಆಹಾರ ಹಾಗೂ ಆರೋಗ್ಯ ಒಂದಷ್ಟು ಅಂಶಗಳನ್ನ ಆಹಾರ ತಜ್ಞರು ತಿಳಿಸಿಕೊಡಲಿದ್ದಾರೆ.
ರೂರಲ್ ಏರಿಯಾದಲ್ಲಿ ಈ ಆಟೋ ಡ್ರೈವರ್ಗಳಾಗಿರಬಹುದು, ಮುಖ್ಯವಾಗಿ ಹೆಂಗಸರು ಪಾಪ ಅವರಿಗೆಲ್ಲರಿಗೆ ಕೂಡ ಕೂತು ಕೆಲಸ ಮಾಡುವಂತಹದ್ದು ಮತ್ತು ಬಿಡುವಿಲ್ಲದ ಕೆಲಸ, ಅವಿಶ್ರಾಂತ ಕೆಲಸ, ಆದರೆ ದೇಹಕ್ಕೆ ವ್ಯಾಯಾಮ ಸಿಗುದಿಲ್ಲ ಅಂಥವರು, ಅವರಿಗೆ ಮನೆಗೆ ಹೋಗಿ ಊಟ ಮಾಡಲಿಕ್ಕೂ ಟೈಮ್ ಇರೋದಿಲ್ಲ ಅಂಥವರಿಗೆ ಆ ವೈಸ್ ಚಾಯ್ಸ್ ಹೊರಗೆ ತಿನ್ನುವವರಿಗೆ ಯಾವ ರೀತಿಯಲ್ಲಿ ಅವರು ಆಹಾರವನ್ನು ಸೆಲೆಕ್ಟ್ ಮಾಡಿಕೊಂಡು ಹೆಲ್ತನ್ನು ಮೇಂಟೈನ್ ಮಾಡಬಹುದು ಅನ್ನೋದರ ಬಗ್ಗೆ ನಾನಿವತ್ತು ವಿವರಿಸ್ತೇನೆ. ಆಟೋ ಡ್ರೈವರ್ಗಳಾಗಿರಬಹುದು, ಪಾಪ ಅವರಿಗೆ ದಿನ ಇಡೀ ಆಟೋ ಓಡಿಸುವುದು ಒಂದು ಸ್ಟ್ರೆಸ್ ಫುಲ್ ಜಾಬೇ. ಫಿಸಿಕಲ್ ವರ್ಕ್ ಇಲ್ಲಾದರೆ ಅಂಥ ಕೆಲಸಗಳು ಬಹಳಷ್ಟು ಮನಸ್ಸಿಗೆ ಸ್ಟ್ರೆಸ್ ಕೊಡುವಂಥದ್ದೇ. ಸೊ ಇಂಥವರಿಗೆ ಆಹಾರದ ವಿಷಯದಲ್ಲಿ ಯಾವ ರೀತಿಯಲ್ಲಿ ಬದಲಾವಣೆ ಮಾಡ್ಕೊಳ್ಬಹುದು ಅಥವಾ ಹೊರಗೆ ತಿನ್ನುವ ಸಂದರ್ಭ ಯಾವತ್ತು ಬರ್ತದೆ ಅವರಿಗೆ ಆದಷ್ಟು ಅಂತ ಹಾಗಿರುವಾಗ ಅವರು ಹೇಗೆ ಆಹಾರ ಕ್ರಮವನ್ನ ಸರಿಪಡಿಸಿಕೊಂಡು ಆರೋಗ್ಯವನ್ನ ಕಾಪಾಡ್ಕೊಳ್ಬಹುದು ಮತ್ತು ಮನಸ್ಸಿನ ಲವಲವಿಕೆಯನ್ನ ಕೂಡ ಉಳಿಸ್ಕೊಳ್ಬಹುದು ಅಂತ ನಾನು ಇವತ್ತು ಹೇಳ್ತೇನೆ. ಮುಖ್ಯವಾಗಿ ಹೊರಗೆ ತಿನ್ನುವಂತಹ ಪ್ರಮೇಯ ಬರುವಾಗ ಮುಖ್ಯವಾಗಿ ಟೈಮಿಂಗ್ಸನ್ನು ನೀವು ಮೇಂಟೈನ್ ಮಾಡಬೇಕಾಗ್ತದೆ. ಈಗ ನೋಡಿ, ಬೆಳಿಗ್ಗಿನ ಬ್ರೇಕ್ಫಾಸ್ಟ್ ಇಷ್ಟು ಗಂಟೆಗೆ ಅಂದರೆ ಆದಷ್ಟು ಆ ಟೈಮಿಗೆ ಫಾಲೋ ಮಾಡಿ, ಅದು ಮುಖ್ಯ. ಗಂಟೆ ಗಂಟೆಗೆ ಈಗ ನಮ್ಮ ತಲೆಯಲ್ಲೊಂದು ಬ್ರೈನಲ್ಲಿ ಒಂದು ಬಯಾಲಜಿಕಲ್ ಕ್ಲಾಕ್ ಅಂತ ಇರ್ತದೆ. ಆ ಕ್ಲಾಕಲ್ಲಿ ಈ ಹೊತ್ತಿಗೆ ಬ್ರೇಕ್ಫಾಸ್ಟ್ ಟೈಮು ಅಂತ ನೆನಪಿಸ್ತಾ ಇರ್ತದೆ, ಈ ಹೊತ್ತಿಗೆ ಲಂಚ್ ಟೈಮು, ಈ ಹೊತ್ತಿಗೆ ನಿಮ್ಮದು ಡಿನ್ನರ್. ಆ ನೆನಪು ಮಾಡ್ತಾ ಇರುವಾಗ ನೀವು ಆದಷ್ಟು ಆ ಹೊತ್ತಿಗೆ ಟೈಮಿಂಗ್ಸನ್ನು ಫಾಲೋ ಮಾಡೋದು ಬಹಳ ಮುಖ್ಯ. ಇನ್ಸ್ಟಂಟ್ ಆಗಿ ನಿಮಗೆ ಎನರ್ಜಿ ಸಿಗಬೇಕು. ಹಾಗಿರುವಾಗ ಯಾವ ರೀತಿಯ ಫ್ರೂಟ್ಸನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ತೀರಿ? ಹಣ್ಣಿನ ರಸಕ್ಕೆ ಹೋದರೆ, ಈಗ ಫ್ರೂಟ್ ಜ್ಯೂಸ್ ಅಂಗಡಿಗೆ ಹೋದರೆ ನೀವು ಅಲ್ಲಿ ನೋಡಿ, ಮುಖ್ಯವಾಗಿ ಬಾಳೆಹಣ್ಣು. ಬಾಳೆಹಣ್ಣಿನ ಮಿಲ್ಕ್ ಶೇಕೋ ಅಥವಾ ಬಾಳೆಹಣ್ಣನ್ನು ಹಾಗೆ ತಿನ್ನೋದು, ಅದು ನಿಮಗೆ ಮುಖ್ಯವಾದಂತಹ ಇನ್ಸ್ಟಂಟ್ ಎನರ್ಜಿ ಸೋರ್ಸ್. ಅದು ಅದನ್ನು ತಗೊಂಡ್ರೆ ನೀವು ಎರಡರಿಂದ ಮೂರು ಗಂಟೆ ನಿಮಗೆ ಹಸಿವೇ ಆಗೋದಿಲ್ಲ. ಹಾಗಾಗಿ ಈಗ ಬಾಳೆಹಣ್ಣಿನ ಜ್ಯೂಸ್ ಅಥವಾ ಮಿಲ್ಕ್ ಶೇಕ್ ಹಾಗೆ ನೀವು ತಗೊಂಡ್ರೆ ಅಲ್ಲಿ ನೀವು ಹೋಗಿ ಹೇಳಿ ಜ್ಯೂಸ್ ಅಂಗಡಿ ಹತ್ರ ಶುಗರ್ ಹಾಕಬೇಡಿ, ಹಾಗೇನೆ ಕೊಡಿ ನನಗೆ ಅಂತ. ರುಚಿ ಆಗ್ಲಿಕ್ಕಿಲ್ಲ ಅದು, ಆದ್ರೆ ಅದು ನಿಮ್ಮ ಹೆಲ್ತನ್ನು ಮೇಂಟೈನ್ ಮಾಡಲಿಕ್ಕೆ ಮುಖ್ಯವಾದಂತಹ ಒಂದು ಟಿಪ್ ಅದು. ಬಾಳೆಹಣ್ಣು ಇರಬಹುದು. ಇನ್ನೊಂದು ಶಕ್ತಿ ಕೊಡುವಂಥದ್ದು, ಇನ್ಸ್ಟಂಟ್ ಎನರ್ಜಿ ಕೊಡುವಂಥದ್ದು ಆಪಲ್ ಜ್ಯೂಸ್. ಆಪಲ್ ಕೂಡ ಅಷ್ಟೇ, ಒಂದೊಂಥರ ಸಬ್ ಅಸಿಟಿಕ್ ಫ್ರೂಟ್, ಅದು ಕೂಡ ಒಂಥರ ಫಿಲ್ಲಿಂಗ್ ಇರ್ತದೆ, ನಿಮಗೆ ಸರ್ವಿಂಗ್ ಕಂಪ್ಲೀಟ್ ಆಗಿರ್ತದೆ. ಹಾಗಾಗಿ ಆ ಜ್ಯೂಸನ್ನು ಕೂಡ ನೀವು ತಗೊಳ್ಬಹುದು. ಇನ್ನೊಂದು ಬರುವಂಥದ್ದು ಆರೆಂಜ್ ಜ್ಯೂಸ್, ಅದು ಕೂಡ ಮನಸ್ಸಿಗೂ ಕೂಡ ಅದೊಂಥರ ಆ ಚೈತನ್ಯ ಕೊಡುವಂಥದ್ದು ಮತ್ತು ದೇಹಕ್ಕೆ ಕೂಡ ಅಷ್ಟೇ. ಈ ಸಿಟ್ರಸ್ ಫ್ರೂಟ್ ಅದರ ಸ್ಪೆಷಾಲಿಟಿ ಅಷ್ಟೇ, ಲವಲವಿಕೆಯನ್ನು ಹೆಚ್ಚು ಕೊಡುವಂಥದ್ದು. ಆರೆಂಜ್ ಜ್ಯೂಸನ್ನು ತಗೊಳ್ಬೋದು. ಆದರೆ ಆದಷ್ಟು ಎಲ್ಲದಕ್ಕೂ ಸಕ್ಕರೆಯನ್ನ ಆ್ಯಡ್ ಮಾಡಬೇಡಿ. ಆದಷ್ಟು ಅದರಲ್ಲಿರುವ ಫ್ರೂಟಲ್ಲಿರುವಂತಹ ಸ್ವೀಟ್ನೆಸ್ಸೇ ಸಾಕು. ಆಗ ನಿಮಗೆ ಇನ್ಸ್ಟಂಟ್ ಎನರ್ಜಿ ಕೂಡ ಸಿಗ್ತದೆ, ಪ್ಲಸ್ ನಿಮಗೆ ಆರೋಗ್ಯ ಕೂಡ ಉಳಿತದೆ. ನೀವು ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಿದ್ರೆ ಕೂಡ ಅಲ್ಲಿ ಅಸಿಡಿಟಿ ಇರಬಹುದು ಅಥವಾ ಲಾಂಗ್ ಟರ್ಮ್ ಎಫೆಕ್ಟ್ಸ್, ಸಕ್ಕರೆಯನ್ನು ತಿನ್ನೋದ್ರಿಂದ ಈಗ ಡಯಾಬಿಟಿಸ್ ಬರುವಂತಹ ಸಾಧ್ಯತೆ ಬಹಳ ಜಾಸ್ತಿ ಕೂತು ಕೆಲಸ ಮಾಡುವವರಿಗೆ, ಯಾಕಂದ್ರೆ ಅದೊಂದು ಮೆಟಬಾಲಿಕ್ ಡಿಸಾರ್ಡರ್. ಹಾಗಿರುವಾಗ ಇಂತಹ ಕ್ರಮಗಳನ್ನು ತಗೊಳ್ಳೋದ್ರಿಂದ, ಸಕ್ಕರೆ ರಹಿತ ಹಣ್ಣಿನ ರಸವನ್ನು ಕುಡಿಯೋದ್ರಿಂದ ನಿಮಗೆ ಆ ಸಂದರ್ಭ ಅಂದ್ರೆ ಚಾನ್ಸಸ್ ಕಡಿಮೆ ಆಗ್ತಾ ಹೋಗ್ತದೆ, ಡಯಾಬಿಟಿಸ್ನ ಚಾನ್ಸಸ್. ಅದು ಒಂದು. ಇನ್ನು ಆಮೇಲೆ ನೀವು ಬ್ರೇಕ್ಫಾಸ್ಟ್ ಅನ್ನ ಮಾಡ್ತೀರಾ ಅಂತಲೇ ಇಟ್ಕೊಳ್ಳಿ. ಬ್ರೇಕ್ಫಾಸ್ಟಲ್ಲಿ ಯಾವುದನ್ನ ಸೆಲೆಕ್ಟ್ ಮಾಡ್ಬೋದು? ಈಗ ಒಂದು ಹೋಟೆಲ್ಗೆ ಹೋದ್ರೆ ಮುಖ್ಯವಾಗಿ ನೀವು ಈಗ ಇಡ್ಲಿ ಇಡ್ಲಿಯನ್ನ ತಗೊಳ್ಬಹುದು, ಯಾಕಂದ್ರೆ ಅದು ಸ್ಟೀಮ್ ಕುಕ್ಡ್, ಅದರಲ್ಲಿ ಎಣ್ಣೆಯ ಅಂಶ ಇರುವುದಿಲ್ಲ. ಹಾಗಾಗಿ ಹೆಲ್ದಿ ಬ್ರೇಕ್ಫಾಸ್ಟ್ ಅಲ್ಲಿ ಒಂದು ಬರುವಂಥದ್ದು ಇಡ್ಲಿ, ಅದನ್ನ ನೀವು ತಗೊಳ್ಬಹುದು. ಹೇಳ್ತೇನೆ, ಆಹಾರದ ಸೂಕ್ಷ್ಮ ಭಾಗ ಮನಸ್ಸು ಮನಸ್ಸಾಗಿ ಪರಿವರ್ತನೆ ಆಗ್ತದೆ. ಹಾಗಾಗಿ ನೀವು ಹೆಚ್ಚು ನೀವು ಆ ನಾಲಿಗೆ ರುಚಿಗೆ ಮಹತ್ವ ಕೊಟ್ಟರೆ ನಿಮ್ಮ ಮನಸ್ಸಿನ ಶಾಂತಿ ನಿಮಗಿರೋದಿಲ್ಲ, ಅಲ್ಲಿ ರಿಲ್ಯಾಕ್ಸೇಷನ್ ಇರೋದಿಲ್ಲ, ವರ್ಕಲ್ಲಿ ಸ್ಟ್ರೆಸ್ ನಿಮಗೆ ಜಾಸ್ತಿ ಬಿಲ್ಡಪ್ ಆಗ್ತದೆ. ಹಾಗಾಗಿ ಹೆಲ್ದಿ ಬ್ರೇಕ್ಫಾಸ್ಟ್ ಆಪ್ಷನ್ ಬಹಳ ಮುಖ್ಯ. ಇನ್ನೊಂದು ನೀರು ಕುಡಿಯುವಂಥದ್ದು. ಎಷ್ಟೇ ನೀವು ಬ್ಯುಸಿ ಇದ್ರು, ಎಷ್ಟೇ ಕೆಲಸ ಇದ್ರೂ ನೀರು ನೀರಿನ ಬಾಟ್ಲೊಂದು ಆದಷ್ಟು ನಿಮ್ಮೊಟ್ಟಿಗೆ ಇಟ್ಕೊಳ್ಳಿ. ಕೀಪ್ your self hydrated ಅಂತ ನೀರಿನ ಅಂಶವನ್ನು ಆದಷ್ಟು ನಿಮ್ಮ ದೇಹಕ್ಕೆ ಸೇರಿಸ್ಕೊಳ್ತಾ ಬನ್ನಿ. ನೀರು ಮತ್ತೆ ಎಳನೀರು ಅಥವಾ ಲೆಮನ್ ಹನಿ ಜ್ಯೂಸ್, ಅದೇ ಅಂಥದ್ದೆಲ್ಲ ಸಿಗ್ಲಿಕ್ಕಿಲ್ಲ ನಿಮಗೆ. ಅದರಲ್ಲಿ ಕೂಡ ಈಗ ಲೆಮನ್ ಜ್ಯೂಸ್ ಅಂತ ಹೊರಗೆ ಸಿಕ್ಕಿದ್ರೆ ನೀವು ಸೋಡಾವನ್ನು ಆಪ್ಷನ್ ತಗೊಳ್ತೀರಾ. ಸೋಡಾ ಬೇಡ, ಅದು ಕೂಡ ನಿಮ್ಮ ಹೊಟ್ಟೆಯನ್ನು ಹಾಳು ಮಾಡೋದ್ರಲ್ಲಿ ಫಸ್ಟ್ ಇದು ಪಾತ್ರ ವಹಿಸ್ತದೆ. ಹಾಗಾಗಿ ಸೋಡಾ ತಗೊಳ್ಬೇಡಿ, ಅದರಲ್ಲಿ ಕೂಡ ಸಕ್ಕರೆ ಅಥವಾ ಉಪ್ಪಿನ ಅಂಶ ಇರ್ತದೆ. ಸಕ್ಕರೆ ಮತ್ತೆ ಉಪ್ಪನ್ನು ಆದಷ್ಟು ಅವಾಯ್ಡ್ ಮಾಡಿ. ಇನ್ನು ಮೇನ್ ಮೀಲ್ಸ್ ನೀವು ತಗೊಳ್ಳುವಾಗ ಹೊರಗಡೆ ತಿನ್ಬೇಕಾಗ್ತದೆ ಅನಿವಾರ್ಯ ಅಂತ ಆದ್ರೆ ಮುಖ್ಯವಾಗಿ ನೀವು ತಗೊಳ್ಬೇಕಾದ್ದು ಸೂಪ್, ಅದನ್ನು ಒಂದು ಕಂಪಲ್ಸರಿ ತಗೊಳ್ಳಿ. ಸೂಪ್ ತಗೊಂಡ್ರೆ ಅರ್ಧಕ್ಕರ್ಧ ನಿಮಗೆ ಆ ಒಂದು ಏನು ಕ್ರೇವಿಂಗ್ ಇರುತ್ತೆ ನೋಡಿ, ಸ್ಟ್ರೆಸ್ ಇಂದ ನಿಮಗೆ ಕ್ರೇವಿಂಗ್ ಸ್ಟಾರ್ಟ್ ಆಗ್ತದೆ, ತಿನ್ಬೇಕು ಅಂದ್ರೆ ಸ್ಟ್ರೆಸ್ ಅನ್ನ ಮರಿಲಿಕ್ಕೋಸ್ಕರ ನೀವು ತಿಂತೀರಾ, ಆ ಒಂದು ಹಸಿವು ಕ್ರೇವಿಂಗ್ ಕಡಿಮೆ ಆಗ್ತಾ ಬರ್ತದೆ ಯಾವುದು ಒಂದು ಬೌಲ್ ಸೂಪ್ ತಗೊಂಡ್ರೆ. ಯಾಕಂದ್ರೆ ಲಿಕ್ವಿಡ್ ಅನ್ನುವಂಥದ್ದು ಯಾವತ್ತು ಫಿಲ್ಲಿಂಗ್ ಹೊಟ್ಟೆಗೆ ಮತ್ತು ಲೋ ಕ್ಯಾಲರಿ ಡಯಟ್ ಅದು. ಹಾಗಾಗಿ ಅದನ್ನು ನೀವು ತಗೊಳ್ಬೋದು. ಒಂದು ಬೌಲ್ ಸೂಪ್ ತಗೊಂಡು ಆಮೇಲೆ ಮೇನ್ ಮೀಲ್ಸ್ಗೆ ಬನ್ನಿ. ಹಾಗಾಗಿ ಮೇನ್ ಮೀಲ್ಸಲ್ಲಿ ಹೆಚ್ಚು ತರಕಾರಿಗಳಿಗೆ ಆಪ್ಷನ್ ಕೊಡಿ, ಅದು ಎಂತ ಆದ್ಯತೆ ಕೊಡಿ. ಮತ್ತು ಅನ್ನದ ಅಂಶ ಅಥವಾ ರೊಟ್ಟಿ, ರಾಗಿ ಮುಂತಾದ ಅಂಶಗಳನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ತರಕಾರಿಗೆ ಹೆಚ್ಚು ಮಹತ್ವವನ್ನು ಕೊಡಿ. ಇನ್ನು ಡಿನ್ನರ್ಗೆ ಬಂದರೆ ಡಿನ್ನರ್ ಆದಷ್ಟು ಬೇಗ ಮುಗಿಸೋದು ಒಳ್ಳೆಯದು. ಆರು ಆರೂವರೆ ಹೊತ್ತಿಗೆ ಸೂರ್ಯಾಸ್ತಕ್ಕೆ ಮುಂಚೆಯೇ ನೀವು ಡಿನ್ನರನ್ನು ಮುಗಿಸಿದ್ರೆ ಒಳ್ಳೆಯದು. ಅದರಲ್ಲೂ ಅಷ್ಟೇ ಫಿಸಿಕಲ್ ವರ್ಕ್ ಕಡಿಮೆ ಇರೋರಿಗೆ ಹಣ್ಣುಗಳು ನಡೀತವೆ, ಅಥವಾ ಒಂದು ಬೌಲ್ ಆಫ್ ಬಾಯ್ಲ್ಡ್ ವೆಜಿಟೇಬಲ್ಸ್, ಬೇಯಿಸಿದ ತರಕಾರಿಗಳು, ಸ್ಟೀಮ್ಡ್ ವೆಜಿಟೇಬಲ್ಸ್ ಕೂಡ ನಡೀತದೆ. ಸಾಲಿಡ್ ಫುಡ್ ತಗೊಳ್ಳದಿದ್ರೂ ನಡೀತದೆ, ಆ ಯಾಕಂದ್ರೆ ನಿಮ್ಗೆ ಡೈಜೆಷನ್ ಹೆಚ್ಚು ಆಗೋದಿಲ್ಲ. ಹಾಗಾಗಿ ಅರ್ಲಿ ಡಿನ್ನರ್ ಕೂಡ ಬಹಳ ಮುಖ್ಯ ಮತ್ತು ನೀರಿನ ಅಂಶವನ್ನು ಹೆಚ್ಚು ಹೆಚ್ಚು ತಗೊಳ್ಬೇಕು. ಇಷ್ಟನ್ನು ಮಾಡಿದರೆ ನಿಮ್ಮ ಹೊರಗೆ ನೀವು ತಿಂದರೆ ಕೂಡ ವೈಸ್ ಚಾಯ್ಸ್ ನೀವು ಫುಡ್ಡನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಆರೋಗ್ಯವನ್ನು ನೀವು ಮೇಂಟೈನು ಮಾಡ್ಬೋದು, ಲವಲವಿಕೆಯಿಂದ ಇರ್ಬೋದು, ಸ್ಟ್ರೆಸ್ಸನ್ನು ಕೂಡ ಹ್ಯಾಂಡಲ್ ಮಾಡ್ಬೋದು.
ನೋಡಿದ್ರಲ್ಲ ವೀಕ್ಷಕರೇ, ಯಾವೆಲ್ಲ ರೀತಿ ನಮ್ಮ ಆರೋಗ್ಯವನ್ನ ನಾವು ಕಾಳಜಿ ನಿರ್ವಹಿಸಬೇಕು, ಕೆಲಸ ಯಾವುದೇ ಇದ್ರೂ ಛಲ ಒಂದಿರಬೇಕು, ಅದರೊಂದಿಗೆ ಆರೋಗ್ಯ ಹಾಗೂ ಆಹಾರ ಎರಡನ್ನೂ ಸಮರ್ಪಕವಾಗಿ ಕಾಳಜಿ ನಿರ್ವಹಿಸಬೇಕು ಅನ್ನೋದನ್ನ ಈಗಷ್ಟೇ ಆಹಾರ ತಜ್ಞರು ತಿಳಿಸ್ಕೊಟ್ಟಿದ್ದಾರೆ. ಇದಾಗಿತ್ತು ಈ ದಿನದ ವಿಶೇಷ ಕಾರ್ಯಕ್ರಮ ನಮ್ಮ ಸಾಧಕಿಯರು. ಇದು ಆರೋಗ್ಯದ ಪ್ರತಿಬಿಂಬ. ಮುಂದಿನ ಸಂಚಿಕೆಯಲ್ಲಿ ಮತ್ತೋರ್ವ ಸಾಧಕಿಯ ಪರಿಚಯದೊಂದಿಗೆ ಆಕೆಯ ಸಾಧನೆಯ ಯಶೋಗಾಥೆಯೊಂದಿಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ವಂದನೆಗಳು.